ಪ್ರತಿಯೊಬ್ಬ ಮನುಷ್ಯನ ಕನಸು ಅಂದರೆ ಅದು ಮನೆ. ಮನೆ ಕಟ್ಟಿದಾದಮೇಲೆ ಗೃಹ ಪ್ರವೇಶನ ತುಂಬ ಚೆನ್ನಾಗಿ ಮಾಡಬೇಕು, ಹೀಗೆ ಮಾಡಬೇಕು, ಇಷ್ಟೇ ನಿಯಮಗಳನ್ನು ಪಾಲಿಸಬೇಕು ಅನ್ನೋದು ಎಲ್ಲವೂ ಕೂಡ ನಮ್ಮ ಒಂದು ಹಿಂದೂ ಧರ್ಮದ ವಾಸ್ತು ಪ್ರಕಾರ ಇದ್ದೇ ಇರುತ್ತೆ. ಸೊ ಕೆಲವೊಂದು ನಿಯಮಗಳನ್ನು ನೀವು ಪಾಲಿಸೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದು, ವಾಸ್ತುಶಾಸ್ತ್ರದ ಪ್ರಕಾರ ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ. ಅದು ಯಾವುದೆಲ್ಲ ನಿಯಮಗಳು ಅನ್ನೋದನ್ನು ನೋಡ್ಕೊಂಬರೋಣ. ಮೊದಲನೇ ಬಾರಿಗೆ ನೀವೇನಾದರೂ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಹೊಸ ಮನೆ ಗೃಹ ಪ್ರವೇಶವನ್ನು ಮಾಡುವಾಗ ಮೊದಲನೇದಾಗಿ ನಾವು ಗಂಗಾಜಲವನ್ನು ತಗೊಂಡೋಗೋದು ತುಂಬಾ ಒಳ್ಳೆಯದು. ಗಂಗಾಜಲ ಶುದ್ಧತೆ ಮತ್ತು ಪವಿತ್ರತೆಯ ಸಂಕೇತವಾಗಿರುತ್ತೆ. ಮನಸ್ಸಿಗೆ ಶಾಂತಿ ತರುತ್ತೆ, ಹಾಗೆ ಮನೆಯಲ್ಲಿ ಶಕ್ತಿಯನ್ನು ನಿಲ್ಲಿಸುವಂತೆ ಮಾಡುತ್ತೆ. ಎರಡನೆಯ ನಿಯಮ ಅಂದರೆ ಹಸು ಕರುವನ್ನು ಮನೆಗೆ ಮೊದಲು ಕರೆತರಬೇಕು. ಮುಕ್ಕೋಟಿ ದೇವರುಗಳು ಗೋಮಾತೆಯಲ್ಲಿ ನೆಲೆಸಿರ್ತವೆ. ಸೊ ಗೋಮಾತೆಯನ್ನು ನಾವು ಮನೆಗೆ ಕರ್ಕೊಂಬರೋದ್ರಿಂದ ಸುಖ, ಶಾಂತಿ, ನೆಮ್ಮದಿ, ಸಂತಾನ ಸೌಖ್ಯ ಹಾಗೆ ಆರ್ಥಿಕ ಸಿರಿವಂತಿಕೆಗಳು ಕೂಡ ಏರಿಕೆ ಆಗುತ್ತೆ ಅಂತ ಹೇಳ್ತಾರೆ. ಮೂರನೇ ನಿಯಮ ಅಂದರೆ ಮೊದಲನೇದಾಗಿ ಹಾಲು ಉಕ್ಕಿಸೋವಂಥದ್ದು. ಉಕ್ಸಿರುವಂಥ ಹಾಲಿಗೆ ಸಿಹಿಯನ್ನು ಹಾಕಿ ಸಿಹಿ ತಿಂಡಿಯನ್ನು ತಯಾರಿಸಬೇಕು. ಮೊದಲನೇದಾಗಿ ಸಿಹಿ ತಿಂಡಿನ ತಯಾರಿಸಿ ಮನೆಯ ಮಂದಿಗೆಲ್ಲ ಕೊಡೋದ್ರಿಂದ ಈ ಒಂದು ಮನೆಗೆ ಸುಖ, ಶಾಂತಿ ಮತ್ತು ಮುಂದಿನ ದಿನಗಳಲ್ಲಿ ಸಂತೋಷವನ್ನು ತುಂಬುತ್ತೆ. ಹಾಗೆ ಸಿಹಿ ಅಂದರೆ ಸಂತೋಷ, ಸಂತೋಷದಾಯಕ ವಿಷಯಗಳು ನಿಮಗೆ ಯಾವಾಗಲೂ ತಲುಪುತ್ತೆ. ಆದಷ್ಟು ಸಿಹಿಯನ್ನು ಮಾಡಿ ನಿಮ್ಮ ಮನೆ ಮಂದಿಯೆಲ್ಲ ಸೇವಿಸೋದು ತುಂಬಾ ಒಳ್ಳೆಯದು. ಗೃಹ ಪ್ರವೇಶವಾದ ನಂತರ ಯಾವುದೇ ಕಾರಣಕ್ಕೂ ಬಾಗಿಲನ್ನು ಹಾಕಬಾರ್ದು. ಮನೆಯ ಬಾಗಿಲು ಕಿಟಕಿಗಳನ್ನು ತೆರೆದಿಡೋದ್ರಿಂದ ದೈವಿಕ ಶಕ್ತಿಗಳ ಪ್ರವೇಶ ಆಗತ್ತೆ ಅಂತ ನಂಬಬಹುದು. ಮಹಾಲಕ್ಷ್ಮಿ ಕೂಡ ವಾಸ ಮಾಡ್ತಾಳೆ ಅಂತ ಹೇಳಿ ಹೇಳಲಾಗುತ್ತೆ. ಹಾಗೆ ಮನೆಗೆ ಬಂದಂಥ ಮುತ್ತೈದೆಯರಿಗೆ ಅರಿಶಿಣ, ಕುಂಕುಮ, ಬಾಗಿಣಗಳನ್ನು ಕೊಟ್ಟು ಕಳಿಸೋದ್ರಿಂದ ನಿಮಗೆ ತುಂಬಾ ಶುಭಕರ. ತುಳಸಿ ಗಿಡವನ್ನು ಗೃಹ ಪ್ರವೇಶದ ವೇಳೆ ಜೊತೆಗೆ ತಗೊಂಡು ಹೋಗೋದು ತುಂಬಾ ಒಳ್ಳೆಯದು. ಹೀಗೆ ಜೊತೆಗೆ ತಗೊಂಡು ಹೋಗೋದ್ರಿಂದ ಮನೆಯಲ್ಲಿ ಪಾಸಿಟಿವಿಟಿ ಹೆಚ್ಚಾಗುತ್ತೆ. ಹಾಗೆ ಇಂತಹ ದುಷ್ಟ ಶಕ್ತಿಗಳು ಕೂಡ ಮನೆಯ ಒಳಗಡೆ ಬರದಲೇ ಇರೋ ಥರ ನೋಡ್ಕೊಳ್ಳುತ್ತೆ. ಹಾಗೆ ದೃಷ್ಟಿದೋಷವನ್ನು ಕೂಡ ನಿವಾರಿಸುತ್ತೆ. ಶ್ರೀಮಾನ್ ಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಿದಷ್ಟು ಫಲ ತುಳಸಿಯನ್ನು ಪೂಜೆ ಮಾಡಿದಾಗ ಸಿಗತ್ತೆ. ಗೃಹ ಪ್ರವೇಶದ ವೇಳೆಗೆ ಮನೆಯಲ್ಲಿ ಬಾಗಿಲು, ಕಿಟಕಿಗಳು ಹಾಗೆ ಅಡುಗೆ ಮನೆಗೆ ಸಂಬಂಧಿಸಿದಂತಹ ಎಲ್ಲ ಕೆಲಸಗಳು ಮುಗಿದಿರಬೇಕು. ದೇವರ ಮನೆ ಸಂಪೂರ್ಣವಾಗಿ ಅಲಂಕಾರಗೊಂಡಿರಬೇಕು. ಇದು ತುಂಬಾ ಮುಖ್ಯ. ಹಾಗೆ ಮೇನ್ ಡೋರ್ ಅಂತೂ ಕಂಪಲ್ಸರಿ ಹಾಕ್ಸೇ ಇರಬೇಕು. ನೀವು ಮೇನ್ ಡೋರ್ ರೆಡಿಯಾಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಗೃಹ ಪ್ರವೇಶನ ಮಾಡೋದಕ್ಕೆ ಹೋಗಬೇಡಿ. ನಿಂಬೆಹಣ್ಣು, ಬೂದುಗುಂಬಳಕಾಯಿ ಹಾಗೆ ತೆಂಗಿನಕಾಯಿನ ಉಪಯೋಗಿಸ್ಕೊಂಡು ದೃಷ್ಟಿ ತೆಗೆಯುವಂಥದ್ದು ತುಂಬಾ ಮುಖ್ಯ.
ಮನೆಗೆ ಬದ ಬಲಗಾಲಿನಿಂದ ಪ್ರವೇಶವನ್ನು ಮಾಡಬೇಕು. ಪೂಜೆಯ ನಂತರ ತಕ್ಷಣ ಮನೆ ಬಿಟ್ಟು ಎಲ್ಲಿಗೂ ಕೂಡ ಹೋಗಬಾರ್ದು. ಗರ್ಭಿಣಿಯರು ಪೂಜೆಯಲ್ಲಿ ಭಾಗವಹಿಸಲೇಬಾರ್ದು. ಇಷ್ಟೆಲ್ಲ ಆದ ನಂತರ ಪೂಜೆಗೆ ಅಂತ ಕರೆಸಿದಂಥ ಪುರೋಹಿತರಿಗೆ ದಕ್ಷಿಣೆಯನ್ನು ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ಬೇಕು. ಆದಷ್ಟು ನವಗ್ರಹ ಧಾನ್ಯವನ್ನು ಕೊಡೋದು ತುಂಬಾ ಒಳ್ಳೆಯದು. ಇಷ್ಟೆಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದ್ರ ಮುಖಾಂತರ ನನ್ನ ಒಂದು ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ, ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದಷ್ಟು ಮಾಹಿತಿಯೊಂದಿಗೆ ಮತ್ತಷ್ಟು ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.